ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನ್ನದೊಂದು ಪ್ರಶ್ನೆ ಇದೆ ನಿಮ್ಮಲ್ಲಿ. ಏನಪ್ಪ ಪ್ರಶ್ನೆ? ನಿಮ್ಮ ಊರಿನಲ್ಲಿರುವಂಥ ಯಾವುದಾದ್ರೂ ದರ್ಗಾ, ಯಾವುದಾದ್ರೂ ಮಸೀದಿ, ಯಾವುದಾದ್ರೂ ಮಜಾರ್ ಬಳಿ ಹಿಂದೂಗಳ ಅಂಗಡಿ ಮುಂಗಟ್ಟುಗಳು ಇದಾವ? ಅದು ಊದಿನ ಕಡ್ಡಿ ಮಾರೋದಿರಬಹುದು, ಅಥವಾ ದಿನಸಿ ಅಂಗಡಿ ಇರಬಹುದು, ಯಾವುದೇ ರೀತಿಯ ಅಂಗಡಿ ಇರಬಹುದು. ಅಂಥದ್ದು ಯಾವುದಾದ್ರೂ ಹಿಂದೂಗಳ ಅಂಗಡಿಯನ್ನು ನೀವು ಎಲ್ಲಿಯಾದರೂ ನೋಡಿದ್ದೀರಾ? ಅಂಗಡಿ ಇರೋದಲ್ಲ, ಅದನ್ನು ಊಹಿಸಿಕೊಳ್ಳಲಿಕ್ಕೂ ಸಾಧ್ಯವಿಲ್ಲ. ಆದರೆ ಅದೇ ದೇವಸ್ಥಾನದ ಆವರಣದಲ್ಲಿ ಅಥವಾ ದೇವಸ್ಥಾನದ ಸುತ್ತಮುತ್ತಲಿನಲ್ಲಿ ಯಾವುದಾದ್ರೂ ಮುಸಲ್ಮಾನರ ಅಂಗಡಿ ಇದೆಯಾ ಅಂತ ಕೇಳಿದ್ರೆ ನೀವು ಪ್ರಾಯಶಃ ಖಂಡಿತವಾಗಿ ಇದೆ ಅಂತ ಹೇಳ್ತೀರಿ. ಒಂದು ಹಣ್ಣಿನ ಅಂಗಡಿ ಇರುತ್ತೆ, ಬಾಳೆಹಣ್ಣು ಮಾರೋರ ಅಂಗಡಿ ಇರುತ್ತೆ, ಇಲ್ಲ ಊದಿನ ಕಡ್ಡಿ ದೇವ್ರ ಸಾಮಾನು ಮಾರೋ ಅಂಗಡಿ ಇರುತ್ತೆ, ಫೋಟೋ ಮಾರೋ ಅಂಗಡಿ ಇರುತ್ತೆ, ಇಲ್ಲ ಒಂದು ಕ್ಯಾಂಟೀನ್ ಇರುತ್ತೆ, ಏನಾದರೂ ಒಂದಿರುತ್ತೆ. ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ? ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ನಿನ್ನೆ ಗುರುವಾರ ದಿವಸ ಉತ್ತರ ಪ್ರದೇಶದ ಮುಜಫರ್ನಗರದ ಪೊಲೀಸ್ ಇಲಾಖೆ ಒಂದು ನೋಟಿಫಿಕೇಶನ್ ಅನ್ನು ಹೊರಡಿಸುತ್ತೆ. ಏನಂತ ನೋಟಿಫಿಕೇಶನ್ ಹೊರಡಿಸುತ್ತೆ? ಮೊದಲು ಹಿನ್ನೆಲೆಯನ್ನು ಹೇಳ್ಬಿಡ್ತೇನೆ, ಆಮೇಲೆ ವಿಷಯಕ್ಕೆ ಬರೋಣ. ಈ ಉತ್ತರ ಪ್ರದೇಶದಲ್ಲಿ ಶ್ರಾವಣ ಮಾಸದಲ್ಲಿ ಯಾತ್ರೆಗೆ ಹೋಗುವಂಥ ಒಂದು ಸಂಪ್ರದಾಯ ಇದೆ. ಅದಕ್ಕೆ ಕಾವಡಿ ಯಾತ್ರಾ ಅಂತಾರೆ, ಕಾವಣ್ಣ ಯಾತ್ರಾ ಅಂತಲೂ ಅಂತಾರೆ, ಕಾವಡಿ ಯಾತ್ರಾ ಅಂತಲೂ ಹೇಳ್ತಾರೆ. ಈ ಯಾತ್ರಾರ್ಥಿಗಳು ತುಂಬ ಮಡಿವಂತಿಕೆಯಿಂದ ಯಾತ್ರೆಯನ್ನು ಮಾಡುವಂಥದ್ದು, ಅತ್ಯಂತ ಪವಿತ್ರವಾದಂಥ ಯಾತ್ರೆ ಅಂತ ಇದನ್ನು ಪರಿಗಣಿಸಲಾಗತ್ತೆ. ಈ ಸಂದರ್ಭದಲ್ಲಿ ಆಹಾರ ಸೇವನೆ ಹೇಗಿರಬೇಕು, ಈ ಸಂದರ್ಭದಲ್ಲಿ ಪಥ್ಯವನ್ನು ಹೇಗೆ ಮಾಡಬೇಕು, ಆಚಾರ ವಿಚಾರಗಳು ಹೇಗಿರಬೇಕು, ಈ ಯಾತ್ರೆಯನ್ನು ಮಾಡೋರು ಹೇಗೆ ಶಬರಿಮಲೆ ಯಾತ್ರೆ ಮಾಡುವಾಗ ಕಪ್ಪು ವರ್ಣದ ಬಟ್ಟೆಗಳನ್ನ ಹಾಕ್ಕೊಂಡಿರ್ತಾರೆ, ಉಪವಾಸವನ್ನು ಮಾಡ್ತಾರೆ, ಸಂಜೆ ಮಾತ್ರ ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಆಹಾರ ಸೇವನೆ ಮಾಡ್ತಾರೆ, ಚಾಪೆಯ ಮೇಲೆ ಮಲಗ್ತಾರೆ, ಬಾಳೆ ಎಲೆಯಲ್ಲಿ ಊಟ ಮಾಡ್ತಾರೆ. ಹೇಗಿದೆಯೋ ಸಂಪ್ರದಾಯ ನಮ್ಮಲ್ಲಿ, ಅದೇ ರೀತಿ ಉತ್ತರ ಭಾರತದಲ್ಲಿ ಈ ಕಾವಡಿ ಯಾತ್ರಾದಲ್ಲಿ ಯಾರು ಯಾತ್ರಾರ್ಥಿಗಳು ಇದರಲ್ಲಿ ಹೋಗ್ತಾರೋ ಅವರು ಈ ರೀತಿಯಾದಂಥ ವ್ರತವನ್ನು ಕೈಗೊಳ್ತಾರೆ. ಕಾವಡಿ ಯಾತ್ರ, ಕಾವಡಿಗಳು ಅಂತಾರೆ ಅವ್ರಿಗೆ, ಕಾವಡಿ ಯಾತ್ರ ಅಂತ ಹೇಳ್ತಾರೆ. ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿದರೆ ಇದ್ರ ಬಗ್ಗೆ ಬೇಕಾದಷ್ಟು ಮಾಹಿತಿ ಲಭ್ಯ ಆಗುತ್ತೆ. ಅತ್ಯಂತ ವರ್ಣರಂಜಿತವಾದದ್ದು, ಅತ್ಯಂತ ನಿಷ್ಠೆಯಿಂದ ಮಾಡುವಂಥದ್ದು, ಶ್ರದ್ಧೆಯಿಂದ ಮಾಡುವಂಥದ್ದು. ಲಕ್ಷಾಂತರ ಜನ ಹಿಂದೂಗಳು ಈ ವ್ರತವನ್ನು ಪಾಲಿಸ್ಕೊಂಡು ಬರ್ತಾರೆ. MuiaffarNagarPolice ಠಾಣೆಯಿಂದ ಒಂದು ಪೊಲೀಸ್ ಇಲಾಖೆಯಿಂದ ಒಂದು ನೋಟಿಫಿಕೇಶನ್ ಅನ್ನು ಹಾಕಲಾಗತ್ತೆ. ಏನಂದ್ರೆ, ಯಾವ ಈ ಕಾವಡಿ ಯಾತ್ರಾದಲ್ಲಿ ಹೋಗ್ತಾರಲ್ಲ ಯಾತ್ರಾರ್ಥಿಗಳು, ಅವರ ಅನುಕೂಲಕ್ಕಾಗಿ ಎಡಬದಿ ಬಲಬದಿಯಲ್ಲಿ ರಸ್ತೆ ಉದ್ದಕ್ಕೂ ಇರುವಂಥ ಅಂಗಡಿಗಳಲ್ಲಿರುವಂಥ ಅಂಗಡಿಗೆ ಅಲ್ಲಿ ಫಲಕವನ್ನು ಹಾಕಬೇಕು. ಫಲಕ ಈ ಅಂಗಡಿ ಯಾರ್ದು ಅಂತ ಹಾಕಬೇಕು.
ಸ್ವಾಮಿ, ಇದರಲ್ಲಿ ಏನು ತಪ್ಪಿದೆ? ಈಗ ನೀವು ಉತ್ತರ ಭಾರತಕ್ಕೆ ಹೋದ ವೈಷ್ಣೋಧಾಬ ವೈಷ್ಣೋಧಾಬ ಅಂತ ಇರುತ್ತೆ. ನೀವು ಚಾರ್ಧಾಮ್ ಯಾತ್ರೆ ಮಾಡಿದರೆ ಅಥವಾ ಹರಿದ್ವಾರ ಋಷಿಕೇಶ್ ಹೋದರೆ, ಈ ಕಡೆ ಉತ್ತರಾಖಂಡ್ ಹೋದರೆ, ಹಿಮಾಚಲ್ ಪ್ರದೇಶ ಹೋದರೆ, ಯಾವುದೇ ಉತ್ತರ ಭಾರತಕ್ಕೆ ಪ್ರವಾಸ ಹೋದಂಥ ಸಂದರ್ಭದಲ್ಲಿ ವೈಷ್ಣೋಧಾಬ ಅಂತ, ನಮ್ಮಲ್ಲಿ ಹೆಂಗೆ ಬ್ರಾಹ್ಮಣರ ಕಾಫಿ ಅಂಗಡಿ ಅಂತ ಬೋರ್ಡ್ ಇರುತ್ತಲ್ಲ, ಆ ರೀತಿ ವೈಷ್ಣೋಧಾಬ ಅಂತ ಅಂದರೆ ಅದು ಪ್ಯೂರ್ ವೆಜಿಟೇರಿಯನ್ ಹೋಟೆಲ್ ಅಂತ. ವೆಜಿಟೇರಿಯನ್ ಹೋಟೆಲ್ ವಿಶೇಷತೆ ಇರುತ್ತೆ, ಏನು? ಬೆಳ್ಳುಳ್ಳಿ ಹಾಕಲಾರದಂಥದ್ದು, ಆಮೇಲೆ ಹಸಿ ಮೆಣಸು ಅಥವಾ ಕೆಂಪು ಮೆಣಸನ್ನು ಬಳಸಲಾರದಂಥದ್ದು, ಅಲ್ಲಿ ಪೆಪ್ಪರನ್ನು ಬಳಸ್ತಾರೆ ಹೆಚ್ಚಾಗಿ, ಈರುಳ್ಳಿಯನ್ನು ಕೂಡ ಬಳಸಲಾರದಂಥ ಜನ ಬೇಕಾದಷ್ಟು ಜನ ಇದ್ದಾರೆ. ಆದ್ದರಿಂದ ಅವರ ಅನುಕೂಲಕ್ಕಾಗಿ ಈ ರೀತಿ ಬೋರ್ಡನ್ನು ಹಾಕಲಾಗಿರುತ್ತೆ, ವೈಷ್ಣೋಧಾಬ ಅಂತ ಹಾಕಿರುತ್ತೆ. ಅದನ್ನು ನೋಡಿಕೊಂಡು ಹೋಗುವಂಥ ಯಾತ್ರಾರ್ಥಿಗಳು, ಪ್ರವಾಸಿಗರು ಅಂತ ಹೋಟ್ಲ್ಗಳಿಗೆ ಹೋಗ್ತಾರೆ. ಅದೇ ನಿಟ್ಟಿನಲ್ಲಿ ಈ MuiaffarNagarPolice ಇಲಾಖೆ ಏನು ಮಾಡುತ್ತೆ, ಇಂಥದ್ದೊಂದು ಸರ್ಕ್ಯುಲರ್ ಅನ್ನು ಹೊರಡಿಸುತ್ತೆ. ಯಾತ್ರಾರ್ಥಿಗಳ ಅನುಕೂಲಕ್ಕಾಗಿ ನೀವು ಯಾರ್ಯಾರು ರಸ್ತೆ ಬದಿಯಲ್ಲಿ ಅಂಗಡಿಗಳನ್ನು ಮಾಡ್ತಿರೋ, ಅದು ಪಾನೀಯದ ಅಂಗಡಿ ಇರಬಹುದು, ಉಪಹಾರ ಗೃಹ ಇರಬಹುದು, ಖಾನಾವಳಿ ಇರಬಹುದು, ಧಾಬಾ ಇರಬಹುದು, ಹೋಟೆಲ್ ಇರಬಹುದು, ಏನೇ ಇರಬಹುದು, ನಿಮ್ಮ ಯಾರು ಇದರ ಲೈಸೆನ್ಸಿ ಇದ್ದಾರೆ, ಲೈಸೆನ್ಸ್ ಹೋಲ್ಡರ್ ಇದ್ದಾರೆ, ಸನ್ನದುದಾರರು ಅಂತಾರೆ, ಯಾರು ಸನ್ನದುದಾರರು ಇದ್ದಾರೆ ಅದರ ಅವರ ಫಲಕವನ್ನು ಅಲ್ಲಿ ಹಾಕಬೇಕು ಆ ಹೋಟೆಲ್ದು. ನನಗೇನು ಇದರಲ್ಲಿ ತಪ್ಪು ಅಂತ ಅನಿಸ್ಲಿಲ್ಲ. ಆದರೆ ಈ ದೇಶದ ಎಡಚರರು, ಈ ದೇಶದ ಮುಸಲ್ಮಾನ ತುಷ್ಟೀಕರಣ ಮಾಡುವಂಥ ಜನ ಏನಿದ್ದಾರೆ, ಅವರು ಇದರ ಕುರಿತಾಗಿ ಬಹಳ ದೊಡ್ಡದಾದಂಥ ಅಭಿಯಾನವನ್ನು ಶುರು ಮಾಡ್ತಾರೆ, ಗಲಾಟೆ ಶುರು ಮಾಡ್ತಾರೆ. ರಾಜಕಾರಣಿಗಳು ಇದರಲ್ಲಿ ಮೂಗನ್ನು ತೋರಿಸ್ತಾರೆ, ಮುಸಲ್ಮಾನರನ್ನು ಅವರ ಹೊಟ್ಟೆ ಹೊಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಸಲ್ಮಾನರ ಹೊಟ್ಟೆ ಹೊಡೆಯುವ ಕೆಲಸವನ್ನು ಮಾಡ್ತಾ ಇದೆ ಉತ್ತರ ಪ್ರದೇಶದ YogiAdityanath ಸರ್ಕಾರ ಅಂತ ಶುರು ಮಾಡ್ತಾರೆ. ಮೊದಲನೇದಾಗಿ RajdeepSardesai, ಅದಾದ್ಮೇಲೆ AkhileshYadav ಹೇಳ್ತಾರೆ. AkhileshYadav ಏನಂತ ಹೇಳ್ತಾರೆ, ನಾಳೆ ಗುಡ್ಡು ಅಂತ ಒಬ್ಬ ಇರ್ತದೆ, ಒಂದು ಗುಡ್ಡು ಉಪಹಾರ ಗೃಹ ಅಂತ ಬೋರ್ಡ್ ಹಾಕ್ಬೇಕಾ? ಮುನ್ನಾ ಅಂತ ಇರ್ತದೆ, ಮುನ್ನಾ ಉಪಹಾರ ಗೃಹ ಅಂತ ಹಾಕ್ಬೇಕಾ? ಛೋಟು ಅಂತ ಇರುತ್ತೆ, ಛೋಟು ಉಪಹಾರ ಗೃಹ ಅಂತ ಹಾಕ್ಬೇಕಾ? ಈ ರೀತಿ ಕೇಳೋದು ಅಂತ ಎಷ್ಟು ಮಟ್ಟಿಗೆ ಸರಿ? ಮುಸಲ್ಮಾನರ ವಿರುದ್ಧವಾಗಿ ಮಾಡ್ತಾ ಇರುವಂಥ ದೊಡ್ಡದಾದಂಥ ಸಂಚಿದು, ಇವರ ಉದ್ಯೋಗವನ್ನು ಕಿತ್ಕೊಳ್ಳುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ ಉತ್ತರ ಪ್ರದೇಶದ ಯೋಗಿ ಸರ್ಕಾರ. ಆ ಕಡೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ AsaduddinOvysi. ಅವ್ರು ಹೇಳ್ತಾರೆ, ಹಿಟ್ಲರ್ನ ಏನು ನಾಜಿವಾದ ಇತ್ತಲ್ಲ, ನಾಜಿವಾದಕ್ಕೆ ತಕ್ಕ ಹಾಗೆ ಬರ್ತಾ ಇರುವಂಥದ್ದಿದು, ಇದನ್ನ ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು, ಇದನ್ನು ಬಹಿಷ್ಕರಿಸಬೇಕು, ಈ ರೀತಿ ಕಾನೂನು ಮಾಡುವುದು ತಪ್ಪು, ಇದು ಈ ರೀತಿಯಾದಂಥ ಸರ್ಕ್ಯುಲರ್ ಹೊರಡಿಸಿದ್ದ ತಪ್ಪು ಅಂತಾರೆ. ಜಾವೇದ್ ಅಖ್ತರ್ ಹೇಳ್ತಾರೆ, ಇದು ಧಾರ್ಮಿಕ ತಾರತಮ್ಯವನ್ನ ಮಾಡ್ತಾ ಇದ್ದೀರಿ, ಈ ರೀತಿ ಮಾಡುವುದರ ಮೂಲಕ ಹಿಂದೂ ಮುಸಲ್ಮಾನರನ್ನ ನೀವು ಪ್ರತ್ಯೇಕ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀರಿ. ಹಾಗಾದರೆ ಕಾನೂನು ಏನು ಹೇಳುತ್ತೆ? ಕಾನೂನು ದಶಕದ ಹಿಂದಿನ ಕಾನೂನು ಇದು. ಏನಂತ? Food Security and Standard Regulation Act 2011 ಅಂತ.
Food Security and Safety Regulation Act 2011 ಏನು ಹೇಳುತ್ತೆ ಇದು? ಇದರಲ್ಲಿ ಹೇಳುತ್ತೆ, display of a true copy of the licensee shall be put at the prominent place in the premises. ಯಾರೇ ಒಬ್ಬ ಉಪಹಾರ ಗೃಹ ನಡೆಸುವಂಥವನು, ಒಂದು ಹೋಟೆಲ್ ನಡೆಸೋನು, ಧಾಬಾ ನಡೆಸುವವನು, ಅದಕ್ಕೆ ಮೊದಲು ಲೈಸೆನ್ಸ್ ತೆಗೆದುಕೊಳ್ಬೇಕು ಆಹಾರ ಸುರಕ್ಷತಾ ದೃಷ್ಟಿಯಿಂದ, ಫುಡ್ ಸೆಕ್ಯೂರಿಟಿ ಆ್ಯಂಡ್ ಫುಡ್ ರೆಗ್ಯುಲೇಟರಿಯಿಂದ, ಸ್ಟ್ಯಾಂಡರ್ಡ್ ರೆಗ್ಯುಲೇಷನ್ಗೋಸ್ಕರ ತೆಗೆದುಕೊಂಡಂಥ ಲೈಸೆನ್ಸನ್ನು ಆತನ ಹೋಟೆಲಿನ ಗಲ್ಲೆ ಮೇಲೆ ಮತ್ತು ಹೊರಗಡೆ ಪ್ರದರ್ಶಿಸಬೇಕು. ಅಂದರೆ ಇದು ಶುಚಿಯಾಗಿದೆ, ಸರ್ಕಾರದ ಮಾನದಂಡದಲ್ಲಿದೆ ಅಂತ 2011ರಲ್ಲಿ ಮಾಡಿದಂಥ ತಿದ್ದುಪಡಿ ಕಾನೂನಿನಲ್ಲೇ ಇದೆ ಇದು. ಇದು ಕೇವಲ ಉತ್ತರ ಪ್ರದೇಶಕ್ಕೆ ಸೀಮಿತ ಆಗಿದ್ದಲ್ಲ, ಇಡೀ ದೇಶದಲ್ಲಿ ಯಾರೇ ಹೋಟೆಲ್ ತೆಗೆದ್ರುವೆ, ಯಾರೇ ಧಾಬಾ ಮಾಡಿದ್ರು ಕೂಡವೇ, ಅಥವಾ ಒಂದು ಸಣ್ಣ ತಳ್ಳುವ ಗಾಡಿ ಇದ್ರೂ ಕೂಡ ಈ ಬೋರ್ಡನ್ನು ಹಾಕಬೇಕು ಅಂತ ರೂಲ್ಸ್ ಇದೆ. ನಮ್ಮಲ್ಲಿ ಕಾನೂನನ್ನ ಅನುಷ್ಠಾನಕ್ಕೆ ತಂದಿಲ್ಲ ಅಂತ ಮಟ್ಟಿಗೆ ಕಾನೂನೇ ಇಲ್ಲ ಅಂತ ಖಂಡಿತ ತಿಳ್ಕೋಬಾರ್ದು. ಈಗ ಏನ್ ಮಾಡ್ತಾ ಇದ್ದಾರೆ, ಇದನ್ನ ಮರೆಮಾಚುವಂತ ಕೆಲಸ ಮಾಡಿ ಮುಸಲ್ಮಾನರನ್ನ ಅವರನ್ನು ಹೊಟ್ಟೆ ಹೊಡೆಯುವ ಕೆಲಸ ಮಾಡಲಾಗ್ತಾ ಇದೆ. ಅವರನ್ನು ಉದ್ಯೋಗದಿಂದ ವಂಚಿತರನ್ನಾಗಿ ಮಾಡುವ ಕೆಲಸ ನಡೀತಾ ಇದೆ. ಇದು ಹಿಂದೂಗಳ ತುಷ್ಟೀಕರಣ ಆಗ್ತಾ ಇದೆ ಅಂತ ಗಲಾಟೆಯನ್ನು ಶುರು ಮಾಡಿದ್ದಾರೆ. ಕಡ್ಡಾಯವಾಗಿ ಈ ರೀತಿ ಮಾಡಿದಂಥ ಸುತ್ತೋಲೆಯನ್ನು ಈಗ ಯಾವ ರೀತಿ ತಂದಿದ್ದಾರೆ ಅಂದರೆ, ವಾಲಂಟಿಯರ್ಲಿ ನೀವು ಹಾಕಬಹುದು, ಅಂದರೆ ನಿಮಗೆ ಇಷ್ಟ ಬಂದರೆ ಹಾಕಬಹುದು ಅನ್ನೋ ರೀತಿಗೆ ತಂದು ನಿಲ್ಲಿಸಿದ್ದಾರೆ. ಕೇವಲ 2 ದಿನಗಳಲ್ಲಿ ಆಗಿತ್ತು. 22ರಿಂದ ಶುರು ಆಗತ್ತೆ ಕಾವಡಿ ಯಾತ್ರ. ಆ ಕಾವಡಿ ಯಾತ್ರೆ ಶುರು ಆಗೋದಕ್ಕಿಂತ ಮಾಡಿದಂಥ ಇಂಥದೊಂದು ಅತ್ಯಂತ ದಿಟ್ಟವಾದಂಥ ಕ್ರಮವನ್ನು ವಿತ್ ಡ್ರಾ ಮಾಡ್ಕೊಳ್ಳಿಕ್ಕೆ ಅಥವಾ ಅದನ್ನು ಸಡಿಲಗೊಳಿಸಲಿಕ್ಕೆ ಇನ್ನಿಲ್ಲದ ಹಾಗೆ ಗಲಾಟೆ ನಡೆಯುತ್ತೆ ಮತ್ತು ಒಂದು ಕಾನೂನು ಅನುಷ್ಠಾನ ಆಗಲಾರದ ಹಾಗೆ ಈ ದೇಶದ ಎಡಚೂರು ಮತ್ತು ಈ ವಿಚಾರ ವ್ಯಾಧಿಗಳು ಇದಕ್ಕಾಗಿ ಇನ್ನಿಲ್ಲದ ಹಾಗೆ ಮೀಡಿಯಾಗಳಲ್ಲಿ, TV ಚಾನಲ್ಗಳಲ್ಲಿ, ಪತ್ರಿಕೆಗಳಲ್ಲಿ ಖಂಡನೆ ಮಾಡಿ ಪ್ರತಿಭಟಿಸುವಂಥ ಕೆಲಸವನ್ನು ಮಾಡ್ತಾರೆ. ನನ್ನದೊಂದು ಪ್ರಶ್ನೆ ಇದೆ. ಏನು ಪ್ರಶ್ನೆ? ಈಗ ಹಲಾಲ್ ಸರ್ಟಿಫಿಕೇಶನ್ ಅಂತ ಹಾಕ್ತೀರಿ. ಈ ಹಲಾಲ್ ಸರ್ಟಿಫಿಕೇಶನ್ ಅಂತ ಹಾಕ್ತಿರಲ್ಲ, ಇದು ಯಾವ ರೀತಿಯ ಕಡ್ಡಾಯ? ಇದು ಸರ್ಕಾರಿನ? ಇದು ಒಂದು ಹಲಾಲ್ ಸರ್ಟಿಫಿಕೇಶನ್ಗೆ 60,000 ರೂಪಾಯಿ ಲೈಸೆನ್ಸ್ ಫೀ ಕೊಡಬೇಕು. ಈ ಹಲಾಲ್ ಸರ್ಟಿಫಿಕೇಶನ್ ಮಾಡಿಸೋರು ಮುಸಲ್ಮಾನರಲ್ಲ, ಮುಸಲ್ಮಾನೇತರ ಜನ ಏನಿದ್ದಾರೆ ಅವರು 75% ಇದ್ದಾರೆ. ಅದು ಹೋಟೆಲ್ ಇರಬಹುದು. ಈಗ ಯಾವ ಮಟ್ಟಿಗೆ ಬಂದಿದೆ ಹಲಾಲ್ ಸರ್ಟಿಫಿಕೇಶನ್ ಅಂತಂದ್ರೆ, ನಿಮ್ಮ ಟಾಲ್ಕಮ್ ಪೌಡರ್ಗೆ ಹಲಾಲ್ ಸರ್ಟಿಫಿಕೇಶನ್ ಬೇಕು, ಟೂತ್ ಪೇಸ್ಟ್ಗೆ ಹಲಾಲ್ ಸರ್ಟಿಫಿಕೇಟ್ ಬೇಕು, ಕಾಸ್ಮೆಟಿಕ್ಸ್ಗೆ ಹಲಾಲ್ ಸರ್ಟಿಫಿಕೇಟ್ ಬೇಕು. ನೀವು ಯಾವುದೇ ವಸ್ತುವನ್ನು ಕೊಂಡರೂ, ನೀವು ಕಣ್ಣಿಗೆ ಕಾಣುವ ಯಾವುದೇ ವಸ್ತುವನ್ನು ಕೊಂಡರೂ ಅದಕ್ಕೆ ಹಲಾಲ್ ಸರ್ಟಿಫಿಕೇಶನ್ ಆಗಬೇಕು. ಈ ಹಲಾಲ್ ಸರ್ಟಿಫಿಕೇಶನ್ಗೆ 60-60 ಸಾವಿರ ರೂಪಾಯಿ ಕೊಟ್ಟದ್ದು ಎಲ್ಲಿಗೆ ಹೋಗ್ತದೆ?
ಜಮಾಯತ್ ಉಲೇಮಾ ಹಿಂದ್ ಅನ್ನುವಂಥ ಸಂಸ್ಥೆಗಳಿಗೆ ಹೋಗುತ್ತೆ. ಇದರ DD ಎಲ್ಲಿ ತೆಗಿಸ್ಬೇಕು ನೀವು? ಸ್ಟೇಟ್ ಬ್ಯಾಂಕು, ಕರ್ನಾಟಕ ಬ್ಯಾಂಕಲ್ಲಿ ತೆಗ್ಸಂಗಿಲ್ಲ. ನೀವು ಅದನ್ನ ಜಮ್ಮು ಕಾಶ್ಮೀರ್ ಬ್ಯಾಂಕ್ ಎಲ್ಲಿದೆ ಅಲ್ಲಿ ತೆಗಿಸ್ಬೇಕು. ಟ್ರಾನ್ಸಾಕ್ಷನ್ ಕೂಡ ಅಲ್ಲೇ ಮಾಡ್ಬೇಕು ನೀವು. ಅದಾದ್ಮೇಲೆ ಈ ದುಡ್ಡು ಎಲ್ಲಿ ಹೋಗುತ್ತೆ? ಈ ದುಡ್ಡು ಈ ದೇಶದಲ್ಲಿರುವಂಥ ಯಾರ್ಯಾರು ಉಗ್ರಗಾಮಿ ಚಟುವಟಿಕೆ ಮಾಡ್ತಾರೆ, ಅಪರಾಧಗಳನ್ನು ಮಾಡ್ತಾರೆ, ಕ್ರಿಮಿನಲ್ ಕೆಲಸಗಳನ್ನು ಮಾಡ್ತಾರೆ, ಅವರಿಗೋಸ್ಕರ ಅವರ ವಕೀಲರಿಗೆ ದುಡ್ಡನ್ನು ಕೊಡಲಿಕ್ಕೆ ಮತ್ತು ಅವರ ಧರ್ಮದ ಕೆಲಸಗಳಿಗೆ, ಮುಸಲ್ಮಾನ ಇಸ್ಲಾಂ ಧರ್ಮದ ಕೆಲಸಗಳಿಗೆ ಈ ದುಡ್ಡನ್ನು ಬಳಸಲಾಗುತ್ತೆ. ಯಾವ ದುಡ್ಡನ್ನು? ಯಾವ ಹಲಾಲ್ ಸರ್ಟಿಫಿಕೇಶನ್ಗೋಸ್ಕರ ನಾವು ಮುಸಲ್ಮಾನೇತರರು ದುಡ್ಡನ್ನು ಕೊಡ್ತೀವೋ ಆ ದುಡ್ಡು ಸಂಪೂರ್ಣವಾಗಿ ಮುಸಲ್ಮಾನ ಧರ್ಮಕ್ಕೆ ಬೇಕಾದಂಥ ಕೆಲಸಗಳಿಗೆ ಹೋಗುತ್ತೆ. ಅದು ವಿಶೇಷವಾಗಿ ಈ ರೀತಿ ಕ್ರಿಮಿನಲ್ ಮೊಕದ್ದಮೆ ಇದ್ದವ್ರನ್ನೆಲ್ಲ ಹೇಗೆ ಬಿಡಿಸ್ಕೊಂಡ್ಬರ್ಬೇಕು, ಯಾವ ದೊಡ್ಡ ದೊಡ್ಡ ಲಾಯರ್ ಇರ್ಬೇಕು, ಕಪಿಲ್ ಸಿಬಲ್ ಮತ್ತೊಬ್ಬ ಯಾರು ತಂದು ಇಡ್ತಾರೆ, ಅವ್ರು ಕೇಳಿದಷ್ಟು ಫೀಸ್ ಕೊಡ್ಲಿಕ್ಕೆ ಹೋಗುತ್ತೆ. ಈಗ ಹಿಜಾಬ್ ಕುರಿತಂತ ಪ್ರಕರಣ ಸುಪ್ರೀಂ ಕೋರ್ಟ್ ಹೋಗುತ್ತೆ. ಅವ್ರು ಕಪಿಲ್ ಸಿಬಲ್ ಫೀಸ್ ಕೊಡಬೇಕು, ಎಲ್ಲಿಂದ ದುಡ್ಡು ಕೊಡ್ತಾರೆ? ಇದರಿಂದ ದುಡ್ಡು ತೆಗೆದು ಕೊಡ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಒಂದು ದಾವೆ ಬಂತು, ಏನಂತ? ದೇವಸ್ಥಾನದ ಆವರಣದಲ್ಲಿ ಮುಸಲ್ಮಾನರಿಗೆ ಅಂಗಡಿಗೆ ಅವಕಾಶವನ್ನು ಕೊಡಬಾರದು ಅಂತ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ. ಕೋರ್ಟ್ ಏನನ್ನು ಹೇಳುತ್ತೆ? ಈ ರೀತಿಯಾಗಿ ನಾವು ತೀರ್ಪನ್ನು ಕೊಡಲಿಕ್ಕೆ ಆಗುವುದಿಲ್ಲ ಭಾರತ ದೇಶದಲ್ಲಿ ಅಂತ ಹೇಳ್ತಾರೆ. ಭಾರತ ದೇಶ ಸೆಕ್ಯುಲರ್ ದೇಶ ಇದು, ಇಂಥವ್ರು ವ್ಯಾಪಾರ ಮಾಡಿ ಇಂಥವ್ರು ವ್ಯಾಪಾರ ಮಾಡಿ ಅಂತ ನಾವು ಅದರಲ್ಲಿ ಪಕ್ಷಪಾತ ತಾರತಮ್ಯ ಮಾಡಲಿಕ್ಕಾಗುವುದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಆದರೆ ಅದೇ ಮಸೀದಿಯಲ್ಲಿ ಅಂಗಡಿ ಇಡ್ತೀವಿ ಅಂತ ನಾವು ಕೇಸ್ ಹಾಕ್ಲಿಕ್ಕೆ ನಮಗಾಗತ್ತಾ? ದಯವಿಟ್ಟು ನನಗೆ ಹೇಳಿ. ಒಂದು ವೇಳೆ ಅಂಗಡಿ ಹಾಕ್ಲಿಕ್ಕೆ ಅವ್ರು ಅವಕಾಶ ಮಾಡಿಕೊಡ್ತಾರ ನನಗೆ ಹೇಳಿ. ಪ್ರತಿ ಬಾರಿ ಜಾತ್ರೆ, ಪ್ರತಿ ಬಾರಿ ಉತ್ಸವವಾದಾಗ ಇದೇ ವಿಷಯ ಬಂದು ಈ ದೇಶದಲ್ಲಿ ಬಂದು ತಾರ್ಕಿಕವಾಗಿ ನಿಲ್ಲತ್ತೆ. ಕೊನೆಗೆ ಸಡಿಲಗೊಳ್ಳುವುದು ಹಿಂದೂಗಳಿಂದ. ಇವತ್ತು ಜಾಮಿಯಾ ಮಿಲಿಯಾ ಯೂನಿವರ್ಸಿಟಿ ಇದೆ, ಇವತ್ತು ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿ ಇದೆ. ಈ ಯೂನಿವರ್ಸಿಟಿಗೆ ಏನಂತ ಕರಿತೀರಿ ನೀವು? ಅವರು ಧರ್ಮಕ್ಕೆ ಮಾತ್ರ ಸೀಮಿತ ಆಗಿದ್ದ. ಇದು ದುಡ್ಡು ಯಾರ್ದು? ತೆರಿಗೆದಾರರು ನಾವು, ದುಡ್ಡು ಕೊಡೋರು ನಾವು, ನಮ್ಮ ದುಡ್ಡಿನಿಂದ ನಡೆಯುವಂಥ ಯೂನಿವರ್ಸಿಟಿ. ಅಲ್ಲಿ ಏನಾದರೂ OBC ಅವರಿಗೆ ಮೀಸಲಾತಿ ಇದೆಯಾ? ಅಲ್ಲಿ ತಳಸ್ಪರ್ಶಿ ಜನರಿಗೆ ಮೀಸಲಾತಿ, SC STಗಳಿಗೆ ಮೀಸಲಾತಿ ಇದೆಯಾ? ಎಕನಾಮಿಕಲಿ ಬ್ಯಾಕ್ವರ್ಡ್ ಇರೋರಿಗೆ ಮೀಸಲಾತಿ ಇದೆಯಾ? ಕೇಳಿದ ಕೂಡಲೇ ಅದು ಹಾಕಿಕೊಡ್ಲಿಕ್ಕೆ ಬರೋದಿಲ್ಲ, ಇದರಲ್ಲಿ ಪ್ರಾವಿಷನ್ ಇಲ್ಲ ಅಂತ ಹೇಳ್ತಾರೆ. ಯಾರು ಮಾಡಿಕೊಟ್ಟದ್ದಿದು? ತಾವೇ ಮಾಡಿಕೊಳ್ಳೋದು, ಅದಕ್ಕೆ ಸರ್ಕಾರ ಪುಷ್ಟಿಯನ್ನು ಮಾಡುವಂಥದ್ದು. ಇವತ್ತು ಕಾವಡಿ ಯಾತ್ರಾದಲ್ಲಿ ಒಂದೇ ಒಂದು ಸಣ್ಣ ಕಾನೂನನ್ನು ಅನುಷ್ಠಾನ ತರಲಿಕ್ಕೆ ಈ ರೀತಿ ಅಡ್ಡಿ ಒಡ್ಡಿದಂಥ ಜನ ನಾಳೆ ಹಿಂದೂಗಳು ಭಾರತ ದೇಶದಲ್ಲಿ ನಮ್ಮ ಪಾಡಿಗೆ ನಾವಿರ್ತೀವಿ ಅಂದರೆ ಬಿಡ್ಲಿಕ್ಕೆ ಸಾಧ್ಯನಾ? ಅದು ಮಾತನ್ನು ಹೇಳಿ. ಒಂದು ಭಾರತ ದೇಶವನ್ನು ವಿಭಜನೆ ಮಾಡಿ ಮುಸಲ್ಮಾನರಿಗಾಗಿ ಅಂತ ಒಂದು ರಾಷ್ಟ್ರ ಮಾಡಿ, ಇನ್ನೊಂದು ರಾಷ್ಟ್ರವನ್ನು ಹಿಂದೂಗಳಿಗಾಗಿ ಅಂತ ಮಾಡಲಾರದೆ ಇದನ್ನು ಮಾತ್ರ ಸೆಕ್ಯುಲರ್ ಅಂತ ಮಾಡಿಟ್ಟು ನಮ್ಮ ಮೇಲೆ ಈ ರೀತಿ ದಬಾವಣೆ ಹಾಕೋದಿದೆಯಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅನ್ನುವುದು ನನ್ನ ಪ್ರಶ್ನೆ. ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ಉತ್ತರವನ್ನು ಕೊಡಬೇಕು ಅಂತ ಕೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.